ಎಲ್ರಿಗೂ ನಮಸ್ಕಾರ. ನಾನು Dr. Latha Shekhar. ತುಂಬಾ ಜನಕ್ಕೆ ಪೈಲ್ಸ್ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ. ಕಾನ್ಸ್ಟಿಪೇಷನ್ ಸರಿ ಮಾಡ್ಕೊಳ್ಳದೆ ಇದ್ರೆ ಅದು ಪೈಲ್ಸ್ ಆಗಿ ಎಕ್ಸ್ಟ್ರಾ ಗ್ರೋತ್ ಉಂಟಾಗುವಂಥದ್ದು. ಸೊ ಹಾಗೇನೆ ಮೋಷನ್ ಹಾರ್ಡ್ ಆದಾಗ ಬ್ಲಡ್ ಬರುವಂಥದ್ದು, ಯಾಕಂದ್ರೆ ಇಲ್ಲಿ ಒಳಗಡೆ ಗಾಯ ಆಗಿರುತ್ತೆ. ಸೊ ಆಗ ಮ್ಯಾಕ್ಸಿಮಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಆಪರೇಷನ್ ಮಾಡಿಸ್ಲಿಕ್ಕೆ ಹೋಗ್ತಾರೆ. ಸೊ ಆಪರೇಷನ್ ಮಾಡಿಸಿದ್ರೆ ಸ್ಪಿಂಕ್ಟರ್ ಅಂತ ಅದು ಮೂವ್ಮೆಂಟ್ ಚೇಂಜ್ ಆಗುತ್ತೆ. ಅಂದ್ರೆ ಅದು ಸಂಕೋಚನ ಆಗ್ಬೇಕಲ್ವಾ, ಸೊ ಅದು ಆಗೋದೇ ಇಲ್ಲ. ಆಗ ಏನಾಗುತ್ತೆ, ಏಜ್ ಆದ ನಂತರ ಎಲ್ಲ ಆಪರೇಷನ್ ಮಾಡಿಸ್ಕೊಂಡವರಿಗೆ ಮೋಷನ್ ಕಂಟ್ರೋಲ್ ತಪ್ಪುತ್ತೆ. ಸೊ ನ್ಯಾಚುರಲ್ ಆಗಿ ಹೀಲ್ ಮಾಡ್ಕೊಂಡಾಗ ಇದು ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ತುಂಬಾ ಸಿಂಪಲ್ ಆಗಿ ಒಂದ್ ವಾರ ಹದಿನೈದು ದಿನಕ್ಕೆ ಪೈಲ್ಸ್ ಪ್ರಾಬ್ಲಮ್ ಅನ್ನ ಸರಿ ಮಾಡ್ಬೋದು. ಯಾಕಂದ್ರೆ ಒಂದು ಫೈಬರ್ ಕಂಟೆಂಟ್ ಇರುವಂತ ಆಹಾರ ತೆಗೆದುಕೊಳ್ಳೋದು, ಅಥವಾ ಮೂಲಂಗಿನ ರಾತ್ರಿ ಒಂದ್ ಸ್ವಲ್ಪ ಹಾಲು ಮತ್ತೆ ಮೊಸರು ಹಾಕಿ ಬೆಳಿಗ್ಗೆ ಅದನ್ನ ಖಾಲಿ ಹೊಟ್ಟೆಲಿ ತಿನ್ನೋದು, ಬ್ಲ್ಯಾಂಡ್ ಫುಡ್, ಉಪ್ಪು ಖಾರ ಹುಳಿ ಎಲ್ಲದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬೇಕು. ಹಸಿಮೆಣಸಿನ್ಕಾಯಿ ಈ ತರ ಎಲ್ಲ ತಂಪಾದ ಆಹಾರ ಸೇವನೆ ಮಾಡಬೇಕು. ಮತ್ತೆ ತುಂಬಾ ಗಾಯ ಈ ತರ ಎಲ್ಲ ಆದಾಗ ಹರಳೆಣ್ಣೆನ ಒಂದು ನಾಲ್ಕೈದು ಡ್ರಾಪ್ ನೀವು ಕುಡಿಬೋದು. ಹಾಗೇನೆ ಹೊಕ್ಕಳಿಗೆ ಹರಳೆಣ್ಣೆ ಹಾಕೊಳ್ಳೋದು, ಮತ್ತೆ ಅಲ್ಲಿ ತುಂಬಾ ಉರಿ ನೋವು ಇದ್ರೆ ಅಲ್ಲಿ ಕೂಡ ಹಚ್ಕೋಬಹುದು. ಈ ತರ ಕೂಡ ಮಾಡ್ಬೋದು. ಆಗ ಮೋಷನ್ ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ಯಾವಾಗ ನಿಮ್ಮ ಮೋಷನ್ ಕ್ಲಿಯರ್ ಆಗಲ್ಲ, ಒಳಗಡೆ ನಿಮ್ಮ ಬ್ಲಡ್ ಅಲ್ಲಿ ಕೂಡ ಟಾಕ್ಸಿನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಓವರ್ ಟಾಕ್ಸಿನ್ಸ್ ಆದಾಗ ಹೀಟ್ ಪ್ರೊಡ್ಯೂಸ್ ಜಾಸ್ತಿ ಆಗುತ್ತೆ, ಅಂದ್ರೆ ಪಿತ್ತಾಂಶ ಜಾಸ್ತಿ ಆದಾಗ ಇದೆಲ್ಲ ತರ ಪ್ರಾಬ್ಲಮ್ ಬರುವಂತದ್ದು. ಸೊ ಅದಕ್ಕೆ ನಿಮ್ಗೆ ನ್ಯಾಚುರಲ್ ರೆಮಿಡಿಲಿ ಸೊ ಇದು ಯಾವುದು ಬರೋದಿಲ್ಲ. ಸೊ ನಿಮ್ಗೆ ಕೂಲೆಂಟ್ ಆಗೋ ತರ ಮಾಡ್ಬೋದು. ಮತ್ತೆ ನಿಮ್ಮ ಒಂದು ಸ್ಪಿಂಕ್ಟರ್ ಏನಿರುತ್ತೋ ಅಲ್ಲಿ ಅಂದ್ರೆ ಕಾಂಟ್ರಾಕ್ಟ್ ಆಗೋದು, ಮತ್ತೆ ಇದು ಮೂವ್ಮೆಂಟ್ ನ ಸರಿ ಮಾಡ್ಬೋದು, ಬವೆಲ್ ಮೂವ್ಮೆಂಟ್ ಅನ್ನು ಕೂಡ ಸರಿ ಮಾಡ್ಬೋದು. ಸೊ ಈ ತರ ಎಲ್ಲ ಮಾಡ್ತಾ ಹೋದ್ರೆ ನಿಮ್ಗೆ ತೊಂದರೆಗಳು ಬರೋದಿಲ್ಲ. ಮತ್ತೆ ಕೋರ್ ಸ್ಟ್ರೆಂತ್, ಹೆಚ್ಚು ಬೊಜ್ಜು ಬೆಳಿಬಾರ್ದು, ಆ ತರ ಫಿಸಿಕಲ್ ಎಕ್ಸಸೈಸು, ಯೋಗ, ಮುದ್ರಾ, ಪ್ರಾಣಾಯಾಮ ಇದೆಲ್ಲ ಅಳವಡಿಸ್ಕೊಳ್ಳಿ. ಸೊ ಆಗ ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ. ತುಂಬಾ ಜಾಸ್ತಿ ಆದಾಗ ಕಷಾಯಗಳನ್ನ ಸ್ವಲ್ಪ ದಿನಗಳ ಮಟ್ಟಿಗೆ ತಗೋಬೇಕಾಗುತ್ತೆ. ಹಾಗೇನೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ನಿಮ್ಗೆ ಮೂಲಾಧಾರ ಅಂದ್ರೆ ಆಧಾರ ಬೇಸ್ ಅಲ್ಲಿ ಕೂಡ ಅಲ್ಲಿಂದನೇ ಸರಿ ಮಾಡೋದ್ರಿಂದ ನಿಮ್ಗೆ ಓವರ್ ಆಲ್ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ಮುಂದಕ್ಕೆ ನಿಮ್ಗೆ ನೋವು ಉರಿ ಇದು ಯಾವುದೂ ಆಗದೆ ಇರೋ ಹಾಗೆ ಕಷಾಯದ ಜೊತೆಗೆ ಮುದ್ರಾಗಳ ಕಾಂಬಿನೇಷನ್ ಜೊತೆಗೆ ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನು ಕೂಡ ಹೇಳ್ಕೊಡ್ತೀನಿ. ಆಗ ನಿಮ್ಗೆ ಯಾವುದೇ ರೀತಿ ಆ, ಒಂದು ಮೆಡಿಸಿನ್ಸ್ ಆಗ್ಲಿ ಇಂಥದ್ದು ಬೇಕಾಗೋದಿಲ್ಲ. ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಎಲ್ಲದನ್ನು ಗುಣಪಡಿಸ್ಕೋಬಹುದು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.